ಏನಂತಾರ?
ಏ ತಂಗಿ ಹಾಲು ಬತ್ತು ನೀರ್ ಹಾಕತ್ತೇಳಿ ನೀರು ಹಾಕಿದ ಕಾಲಕ್ಕೆ ಹಾಲು ಅನ್ನುವಂಥದ್ದು ಹೆಂಗ ಸಂಪಾಯ್ತು ನೋಡು.
ನೀರ್ ಹಾಕಿದ್ರು. ಶಾಂತ ಐತಲ್ಲ,
ಇಲ್ಲಿ ಬೀರಲಿಂಗೇಶ್ವರ ಪೌಳ್ಯಾಗಿ ಇವತ್ತು ಸಂಪ್ ಅನ್ನುವಂತ ಸಭಾ ಬಹಳ ಚಂದ ಕೂತದ.
ಕೂಡಿ ಐತಿ.
ಅದಕ್ಕಿರ್ಲಿ, ಬಹಳ ಮಾತಾಡೋದು ಬೇಕಾಗಿಲ್ಲ, ನೇರವಾಗಿ ವಿಷಯ ಕಡೆ ಬರೋಣ.
ಇರ್ಲಿ, ಆಹಾ ಆ ವಿಷಯ ಕಡೆ ಬರ್ರಿ, ಎಟ್ಟು ಕಳೆದ ಅಟ್ಟೆ ತುರ್ಸ್ರಿ.
ಅದಕ್ಕ ಆ ಕಮಿಟಿ ನಿರ್ಣಯವೇ ಕೊನೆಯ ನಿರ್ಣಯ ಅಂತ ಹೇಳ್ತಾರೆ.
ಹಾ ಹೌದೌದು.
ಹೌದಲ್ಲ?
ಹಾ
ಕಮಿಟಿ ಹಿರಿಯರು ಈಗಾಗಲೇ ಬಂದು ಎರಡು ವಿಷಯಗಳು ಇಟ್ಟಾರ.
ಹಾ ಏನೇನ್ ಇಟ್ಟಾರ?
ಏನ ಕೀರ್ತಿ ಒಬ್ಬ ಮಗಳ ಶ್ರೇಷ್ಠ
ಆರ್ತಿಗೆ ಒಬ್ಬಾಕಿ ಮಗಳ ಶ್ರೇಷ್ಠ
ಅನ್ನುವಂತ ಕಮಿಟಿ ಹಿರಿಯರು ಎರಡು ವಿಷಯಗಳು ಇಟ್ಟಾರ.
ಹಿರಿಯರು ಇಟ್ಟಾರ.
ಈಗಾಗಲೇ ಸರ್ಜೋಡಿ ಕಲಾವಂತರು, ದೊಡ್ಡ ಕಲಾವಂತರು
ಬಹಳ ಚಂದ ಮಾತಾಡಿದ್ರು.
ಆ ಮಗನ ಪಾರ್ಟಿ ನಮಗಿರೋಲ್ಲಕ್ಕಂತೇಳಿ
ನಾವು ಗಂಡಸರು ಅದೀವು, ಗಂಡ ಮಕ್ಳು ಅದೀವು, ಪಾರ್ಗೋಳ್ ಅದೀವು.
ಅಂತೇಳಿ ಈಗಾಗಲೇ ಪಾಲ ಹಿಡ್ಕೊಂಡಾರ ಅವರು.
ಹಾ ಹಿಡ್ದಾರ.
ಅದಕ್ಕರ ನಮಗರ ಯಾವ್ದು ಬಿಟ್ಟಾರ, ಮಗಳ ಪಾರ್ಟಿ ನಮ್ಮ ಪಾಲಿಗೆ ಬಿಟ್ಟಾರ.
ಹೌದಾ?
ಯಾಕಪ್ಪ ಅಂದ್ರ ಹೆಣ್ಣು ಮಗಳು ಬಹಳ ಶ್ರೇಷ್ಠ ಅದಾಳ.
ಹಾ ಹೆಂಗ್ ಶ್ರೇಷ್ಠ ಅದ ಹೆಣ್ಣು ಮಗಳು?
ಅದಕ್ಕ ಒಂದು ಮಾತು ಹೇಳ್ತಾರ ಜ್ಞಾನಿಗಳು, ಹೆಣ್ಣು ಜಗದ ಕಣ್ಣು, ಹೆಣ್ಣು
ಏನ್ ಹೇಳಿದ್ರು ಮಾತ? ಆಹಾ ಜಗದ ಕಣ್ಣು,
ಹೆಣ್ಣು ಸಂಸಾರದ ಜ್ಯೋತಿ ಅಂದಾರ.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ.
ಯಾಕಪ್ಪ ಅಂದ್ರ ಎಷ್ಟೋ ಮಂದಿ ನೀವು ದಯ ವಿಚಾರ ಮಾಡುವಂತ ಮಾತದ.
ಹಾ ಎಷ್ಟೋ ಮಂದಿ
ಎಷ್ಟೋ ಮಂದಿ ಗಂಡಸು ಮಕ್ಕಳು ಇರ್ತಾರ ಕರೆ, ಗಂಡಸು ಮಕ್ಕಳು ಇದ್ದು ಮಕ್ಕಳ ಕೈಲೆ ಎಷ್ಟೋ ಮಂದಿ ತಾಯಿ ತಂದೆ ಒದಕಿ ತಿಂದವ್ರದಾರ.
ಎಷ್ಟೋ ಮಂದಿ ಮಕ್ಕಳು ಗಂಡಸ ಮಕ್ಕಳು ತಾಯಿ ತಂದಿನ ನೋಡಿಲ್ಲ, ಎಳದ ಅಂಗಳದಾಗ ಹೊಡಿದು ಬಡಿದು ನೋಡಿದೇವ್ ನಾವು.
ಮತ್ ಇನ್ನೊಂದು ಮಾತ, ಹೆಣ್ಣು ಯಾವುದೇ ಮನೆಯಾಗಿರ್ಲಿ ಆ ಮನಿ ಶಾಂತ ಇರ್ತದ.
ಹಾ ಹೆಣ್ಣಿದ್ದ ಮನಿ ತನ್ನಗತ್ತ.
ಹೆಣ್ಣಿದ್ದ ಮನಿ ಲಕ್ಷ್ಮಿ ಅಂತ.
ಹೌದಾ?
ಅದಕ್ಕ ಹೆಣ್ಣನ್ನುವಂಥದ್ದು ಬಾ.
ಹಾ
ಇನ್ನೊಂದು ಮಾತ ಇನ್ನೊಂದು ಮಾತು ಹೆಂಗಪ್ಪ ಅಂದ್ರ, ಹೆಣ್ಣು ಹೆಚ್ಚೈತೆ ಅಂತೇಳಿ
ಏನ್ರಿ? ಹಾ ಸಿದ್ದರಾಮಯ್ಯ ಸಾಹೇಬ್ರು ಕರ್ನಾಟಕದಾಗ ಮುಖ್ಯಮಂತ್ರಿ ಅವರು
ಹೆಣ್ಣು ಮಕ್ಕಳಿಗೆ ಎಂಟೆರಡು ಸಾವಿರ ರೂಪಾಯಿ ಬಿಡುಗಡೆ ಮಾಡ್ಯಾರ ತಿಂಗಳಿಗೆ ಒಂದು ಸಾರಿ.
ಬಸ್ನಾಗ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ.
ಯಾಕೆ ಹೆಣ್ಣು ಮಕ್ಕಳೇ ಹೆಚ್ಚದಾರ ಅಂತ ತಿಳ್ಕೊಂಡು.
ಹಂಗ ನೀವು ಗಂಡದ ಮಕ್ಕಳು ಹೆಚ್ಚಿದ್ದಿದೆ ಕರಾರ. ಮಹಾರಾಷ್ಟ್ರ, ಆಂಧ್ರ, ತಮಿಳ್ನಾಡು, ಚೆನ್ನೈ, ಎಲ್ಲಿ ಯಾವ ದೇಶದಾಗ ಗಂಡಸ ಮಕ್ಕಳಿಗೆ ಆಧಾರ್ ಫ್ರೀ ಮಾಡ್ಯಾರ ಸರ್ಕಾರ, ಹೇಳಿಕೊಡ್ರಿ. ಹಾ ಹೌದಾ?
ಅದಕ್ಕಿರ್ಲಿ, ಬಹಳ ಮಾತಾಡೋದು ಬೇಕಾಗಿಲ್ಲ.
ಹಾ
ಇನ್ನು ಮೇಲೆ ಚಾಲು ಹಾಕದ.
ಇನ್ನು ಮೇಲೆ ನಾಂದಿ ಚಾಲು ಆತು.
ಆ
ಹೇಳಿದ್ರ ಅವ್ರು ಏನ್ ಹೇಳಿದ ಹಿಮ್ಮೇಳ ಮಾತಾಡ, ನಾವು ಗಂಡಸರು ಮ್ಯಾಳ ಅದೀವು, ನಾವು ಗಂಡ ಮಕ್ಳು ಅದೀವು. ನೋಡು, ಆಚೆ ಕಡೆ ಮ್ಯಾಳನವ್ರು ನೀವು ಪಕ್ಕ ಗಂಡಸರು ಅಲ್ಲ, ಈಚೆ ಕಡೆ ಮ್ಯಾಳ ನಾವೇನದಿಲ್ಲ, ನಾವು ಪಕ್ಕ ಗಂಡಸರು ಅಲ್ಲ. ಜಗತ್ತನ ಗಂಡಸರು ಗಂಡಸನು ಯಾವ ಮೂರು ಲೋಕದ ಗಂಡ ಅರ್ಜುನ್ ಒಬ್ಬನೇ ಗಂಡಸ. ಯಾಕ್ರಿ ಅಲ್ಲಂದ್ರ ಅಂದ್ರೆ ಇನ್ನೊಮ್ಮೆ ಸಂದಿಗೆ ಲೇಖ ಆಧಾರವಾಗಿ ಕೊಟ್ಟು ಬಿಡ್ತೀವು.
ಅದಕ್ಕಿರ್ಲಿ, ಇನ್ ಮೇಲೆ ಚಾಲು ಆಕಾವ ಕಾರ್ಯಕ್ರಮ.
ಹಾ. ಹೌದು.
ಅದ್ರ ಸಂಬಂಧ ಹೆಂಗ ಹೊತ್ತು ಮುಳುಗುತ್ತಾನ ಶಾಂತತೆ ಕಾಪಾಡಬೇಕಂತೇಳಿ ಮತ್ತೊಮ್ಮೆ ಮುಗಿದೊಮ್ಮೆ ದೈವಕ್ಕೆ ಕೈ ಮುಗಿದು ಕೇಳ್ಕೊತೇನೆ.
ಹೇಳಿ. ಆಯ್ತು ಆಯ್ತು ಆಯ್ತು, ಚಾಲು ಅಲ್ಲಿ ಇನ್ನು ಮ್ಯಾಗ. ಹ್ಮ್.